ಮಾತ ಮರಳೋ ಎಂತ ಮರಳೋ ಮಾಂತ ಮರಳೋ ಎಂತೆಂತವ್ರು ನಳ್ಳಕ ತಂದ ಕೆಡಿ ಬಿಟ್ಟಾಳೋ ಸಿದ್ಧಾಟಿಕಿ ಟೀಕಿ ಸಿದ್ದರನ್ನೆಲ್ಲಾ ಗುದ್ದಾಡ ಕಚ್ಚಾಳೋ ಸಾಧು ಸಂತ ಶರಣರನ್ನೆಲ್ಲಾ ಜಗ್ಯಾಡ ಕಚ್ಚಾಳೋ ಎಂತ ಮರಳೋ ಮಾಯಿಂತ ಮರಳೋ ಎಂತೆಂತವ್ರು ನಳ್ಳಕ ತಂದ ಕೆಡಿ ಬಿಟ್ಟಾಳೋ ಶೀಲವಂತ ಮಂದಿ ಎಲ್ಲಾ ಶೀಲ ಕೆಡಿಸಾಳೋ ಬುದ್ಧಿವಂತ ಎಲ್ಲ ಗುದ್ದಿ ಕುಂದಾಳೋ ಎಂತ ಮರಳೋ ಎಂತ ಮರಳೋ ಎಂತಿಂತವ್ರು ನಾಳಕ ತಂದ ಕೆಡಿ ಬಿಟ್ಟಾಳೋ ತಿರ್ಕೊಂಡು ತಿನ್ನ ಜೋಳಿಗೆ ಒಂದು ಕಸಿಕೊಂಡು ಬಿಟ್ಟಾಳೋ ದೇಶ ಆಳು ಅಧಿಕಾರ ಹರಿಸಿ ಇಸ್ಕೊಂಡು ಬಿಟ್ಟಾಳೋ ಎಂತ ಮರಳೋ ಮಾಯಿ ಎಂತ ಮರಳೋ ಎಂತಿಂತವ್ರು ನಾಳ್ದಕ್ಕ ತಂದ ಕೆಡಿ ಬಿಟ್ಟಾಳೋ ಗಾಳಿ ಬೆಂಕಿ ನೀರ ಮಣ್ಣಾಗ ತಾಣ ನಿಂತಾಳೋ ಗಾಳಿ ಬೆಂಕಿ ನೀರ ಮಣ್ಣಾಗ ತಾ ನಿಂತಾಳೋ ಕಷ್ಟ ಸುಖದ ಸರಮಾಲಿ ಕೊಳ್ಳಿಗಾಕ್ಯಾಳೋ ಎಂತ ಮರಳು ಮಾಯಿ ಎಂತ ಮರಳೋ ಎಂತಿಂತವ್ರು ನಳ್ಳಗ ತಂದ ಕೆಡಿ ಬಿಟ್ಟಾಳೋ ಗಾಳಿ ಬೆಂಕಿ ನೀರು ಮಣ್ಣಾಗ ತಾ ನಿಂತಾಳೋ ಆಕಾಶ ಭೂಮಿಗಿ ಏಕಾಗ್ಯಳೋ ಎಂತ ಮರಳು ಮಾಯಿ ಎಂತ ಮರಳೋ ಕೆಂತಿನ್ ತವ್ರ ಹಳ್ಳಕ ತಂದ ಕೆಡಿ ಬಿಟ್ಟಾಳು ಗದ್ಲ ಮಾಡು ಮಂದಿನ್ನೆಲ್ಲಾ ಹುದ್ಲಾಗ ತುಡ್ದಾಳು ಗಿಲ್ಲಾ ಮಾಡು ಮಂದಿಗೆಲ್ಲಾ ಗುಲ್ಲ ಕೊಟ್ಟಾಳು ಎಂತ ಮರಡೋ ಮಾ ಈಗ ಎಂತ ಮರಡು ಕೆಂತಿನ್ ತವ್ರ ತಂದ ಹಳ್ಳಕಂದ ಕೆಡಿ ಬಿಟ್ಟಾಳು ಕಷ್ಟ ಸುಖದ ಸರಮ ಅಲ್ಲಿ ಕಳ್ಳಿಗೆ ಹಾಕ್ಯಾಳೋ ಅಲ್ಲಿ ಮಂದಿಗೆ ಜಗ್ಗಿ ಜಗ್ಗಿ ಕೊಡ್ತಾಳು ಬೀಳಿಗೆ ಬಿದ್ರಿ ಶೀತನ ತುದಿಯ ನಾಲ್ಗೆ ಕುಂತಾಳೋ ಹಗಲು ರಾತ್ರಿ ನೆನಮೇಲೆ ಪದಗಳ ಹಾಳಂತಾಳೋ ಎಂತ ಮರಳು ಅಮ್ಮ ಮರಡು ಮರಣೋ ನಾ ಹಾಳಕ್ಕೆ ತಂದ ಕೆಡಿ ಬಿಟ್ಟಾಳು ಹೆಣ್ ತಿಂತವ್ರು ತಂದ ಕೆಡಿ ಬಿಟ್ಟಾಳು ಕಣ್ತಂತವ್ರು ನಾ ತಂದ ಕೆಡಿ ಬಿಟ್ಟಾಳು